ನಾವು ಸಿಲೆಬಸ್ ನೋಡೋಣ. ಕನ್ನಡ ವ್ಯಾಕರಣದಲ್ಲಿ ಯಾವ ಕ್ವಶನ್ ಎಲ್ಲಿಂದ ಬರ್ತವೆ ಮತ್ತು ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವುವು, ಹಾಗೂ ಗ್ರಾಮರ್ ವಿಭಾಗದಲ್ಲಿ ಏನೇನು ಇರ್ತವೆ ಮತ್ತು ಕನ್ನಡ ಸಾಹಿತ್ಯದಲ್ಲಿ ಯಾವ್ಯಾವ ಟಾಪಿಕ್ ಇರ್ತವೆ ಎಲ್ಲವನ್ನು ಒಂದೊಂದಾಗಿ ನೋಡ್ಕೊತ ಹೋಗೋಣ. ಮೊದಲು ಕನ್ನಡ ವ್ಯಾಕರಣ ಭಾಗದಲ್ಲಿ ಫಸ್ಟ್ನೇದು ವರ್ಣಮಾಲೆ. ಈ ವರ್ಣಮಾಲೆಯಲ್ಲಿ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು, ಗುಣಿತಾಕ್ಷರಗಳು, ಸಂಯುಕ್ತಾಕ್ಷರಗಳು ಬರುತ್ತವೆ. ಹ್ಮ್ ಟೋಟಲ್ ಐದು ಬರುತ್ತೆ, ಐದು. ಹ್ಮ್ ಅದೇ ಎಲ್ಲ ವ್ಯಂಜನ ಇದೆರಡ ಕೂಡಿ. ಮತ್ತು ಸಂಧಿಗಳಲ್ಲಿ ಸಂಧಿಗಳಲ್ಲಿ ಎಸ್ಪೆಷಲಿ ಎರಡು ವಿಧಗಳು. ಹ ಸಂಧಿಗಳಲ್ಲಿ ಎಷ್ಟು? ಎರಡು ವಿಧಗಳು. ಒಂದನೇದು ಯಾವ್ದ? ಕನ್ನಡ ಸಂಧಿ. ಎರಡನೇ ಇನ್ನೊಂದು ಯಾವುದು? ಸಂಸ್ಕೃತ ಸಂಧಿ. ಸಂಸ್ಕೃತ ಸಂಧಿ ಸಂಸ್ಕೃತ ಸಂಧಿ. ಹಾ ಕನ್ನಡ ಸಂಧಿ ಹಾಗೂ ಸಂಸ್ಕೃತ ಸಂಧಿ. ಈ ಕನ್ನಡ ಸಂಧಿಯಲ್ಲಿ ಮೂರು ವಿಧಗಳು: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಸಂಸ್ಕೃತಿ ಸಂಧಿಯಲ್ಲಿ ಅಷ್ಟು ಹನ್ನೊಂದು ಸಂಧಿಗಳಿವೆ. ಯಾವ್ಯಾವ ಅಂದ್ರೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎನ್ ಸಂಧಿ, ಜತ್ವ ಸಂಧಿ, ಸ್ತುವ ಸಂಧಿ, ಷ್ಟತ್ವ ಸಂಧಿ, ಚತ್ವ ಸಂಧಿ, ಲಂಕಾರ ದ್ವಿತ್ವ ಸಂಧಿ, ಅನುನಾಸಿಕ ಸಂಧಿ, ವಿಸರ್ಗ ಸಂಧಿ. ಇದ್ರೊಳಗೆ ಇಂಪಾರ್ಟೆಂಟ್ ಯಾವ್ಯಾವ ಅಂದ್ರೆ ಸವರ್ಣ ದೀರ್ಘ, ಗುಣ, ವೃದ್ಧಿ, ಎನ್ ಮತ್ತು ಅನುನಾಸಿಕ, ವಿಸರ್ಗ. ಇವು ಮೋಸ್ಟ್ ಇಂಪಾರ್ಟೆಂಟ್. ಜತ್ವ ಸಂಧಿ ಒಂದ, ಇವು ಮೋಸ್ಟ್ ಇಂಪಾರ್ಟೆಂಟ್. ಈಗ ನಾಮಪದಗಳಲ್ಲಿ ಬರೋಣ ಮುಗಿತು. ನೆಕ್ಸ್ಟ್ ಯಾವ್ದ? ನಾಮಪದಗಳಲ್ಲಿ. ಈಗ ನಾಮಪದಗಳಲ್ಲಿ ಮುಖ್ಯವಾದದ್ದು ವಾಚಕಗಳು. ಹ್ಮ್ ಯಾವ ವಾಚಕಗಳು ಬರ್ತಾವ ನೋಡೋಣ. ನಾಮಪದಗಳಲ್ಲಿ ಮುಖ್ಯವಾದ ವಾಚಕಗಳು ಒಟ್ಟು ಟೋಟಲ್ ಒಂಬತ್ತು ವಾಚಕಗಳು ಇದ್ರೊಳಗೆ ಬರ್ತಾವ. ಒಂದೇದು ಯಾವ್ದ? ವಸ್ತುವಾಚಕ. ಟೋಟಲ್ ಎಷ್ಟು? ಒಂಬತ್ತು ಬರ್ತಾವ. ಇವು ಯಾವ ಬರ್ತಾವ? ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ, ಭಾವನಾಮ, ಪರಿಮಾಣವಾಚಕ, ಪ್ರಕಾರವಾಚಕ, ಭಾವನಾಮ, ಸರ್ವನಾಮ. ಹಾ ಇವೆಲ್ಲ ಕೂಡ ಒಂಬತ್ತು ಬರ್ತಾವ. ನೆಕ್ಸ್ಟ್ ದಿಕ್ಕುಗಳೇನಿಲ್ಲ ನಮ್ಗ. ಲಿಂಗಗಳು ಮೂರು ಬರ್ತಾವೆ. ಯಾವ್ಯಾವ? ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ. ಅಷ್ಟು ಟೋಟಲ್ ಮೂರು ಬರ್ತಾವ. ವಚನಗಳು ಬರ್ತಾವ ಮತ್ತು ಕೃದಂತ, ಲೇಖನ ಚಿಹ್ನೆ ಇವೆಲ್ಲರಿಗೂ ಗೊತ್ತಿರ್ತೈತೆ. ಅಲ್ಪ ವಿರಾಮ, ಇವೆಲ್ಲ ಪ್ರಶ್ನಾರ್ಥಕ ಇವೆಲ್ಲ ಬರ್ತಾವ. ಮತ್ತು ಐ ಅವ್ಯಯಗಳು, ಸಮಾಸಗಳು. ಈ ಸಮಾಸ ಐತಿ ನೋಡಿದ, ಈ ಸಮಾಸಗಳಲ್ಲಿ ಅಷ್ಟು ಒಂಬತ್ತು ಸಮಾಸ ಅದಾವ. ಇದ್ರೊಳಗೆ ಯಾವ್ಯಾವ ಒಂಬತ್ತು? ಟೋಟಲ್ ಎಷ್ಟು? ಒಂಬತ್ತು ಸಮಾಸಗಳು ಅದಾವ. ಈ ಒಂಬತ್ತು ಸಮಾಸ ಅರಿಸ ಸಮಾಸ, ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಗಮಕ ಸಮಾಸ, ಕ್ರಿಯಾ ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಭರುಯಿ ಸಮಾಸ. ಟೋಟಲ್ ಒಂಬತ್ತು. ವಿಭಕ್ತಿ ಪ್ರತ್ಯಯಗಳು.
ಯಾವ ಬರ್ತಾವ ಅಂದ್ರೆ ಮೂರು ಬರ್ತಾವ ವಿಭಕ್ತಿ ಪ್ರತ್ಯಯಗಳು. ಹ್ಮ್ ಯಾವ ಮೂರು ಬರ್ತಾವ? ನಾಮ ವಿಭಕ್ತಿಗಳು, ದೋಷಗಳು, ವಿಭಕ್ತಿ ಪಲ್ಲಟ. ಟೋಟಲ್ ಎಷ್ಟು? ಮೂರು. ಹ್ಮ್ ನೆಕ್ಸ್ಟ್ ಕ್ರಿಯಾಪದ. ಕ್ರಿಯಾಪದ ಅವು ಧಾತುಗಳು ಬರ್ತವೆ. ಅಂದ್ರೆ ಧಾತುಗಳು ವಿಧಗಳು: ಪ್ರೇರಣಾರ್ಥಕ ಧಾತು, ಸಮರ್ಕ ಸಮರ್ಮಕ, ಅಕರ್ಮಕ, ಕಾಲರೂಪ ಕ್ರಿಯಾಪದ, ಅಪ್ಪರ್ ಅರ್ಥರೂಪ ಕ್ರಿಯಾಪದ, ಸಾಪೇಕ್ಷ ಕ್ರಿಯಾರೂಪಗಳು, ಹಾ ಮತ್ತೆ ಇವೆಲ್ಲ ಸಮಥಿಂಗ್ ಬರ್ತಾವ. ಕರ್ಮಣಿ ಪ್ರಯೋಗಗಳು. ಹ್ಮ್ ಟೋಟಲ್ ಇವು ಅಂತ ಎಲ್ಲಂದ್ರು ಒಂದು ಏಳು ಬರ್ತಾವ. ಹ್ಮ್ ಕ್ರಿಯಾಪದಗಳು ಎಷ್ಟು ಬರ್ತಾವ? ಏಳು ಬರ್ತಾವ. ಇವನು ನೋಡೋಣ, ದ್ವಿರುಕ್ತಿಗಳು ನೋಡೋಣ, ಜೋಡಿ ನುಡಿಗಳು ನೋಡೋಣ, ಮತ್ತು ಅಲಂಕಾರ ಮಾತು ಅದೇನಿಲ್ಲ, ಅಲಂಕಾರ ನೋಡೋಣ. ಹಾ ನೆಕ್ಸ್ಟ್ ಇಲ್ಲಿ ಬರೋಣ. ಈಗ ಕನ್ನಡ ಗ್ರಾಮರ ಎಲ್ಲ ಮುಗೀತ. ಕನ್ನಡ ಗ್ರಾಮರ ಇಷ್ಟು ಇಷ್ಟು ಟಾಪಿಕ್ ನಾ ಕವರ್ ಮಾಡ್ತಾನ. ಹ್ಮ್ ನೋಡ್ಕೋತ ಹೋಗ್ರಿ, ಯಾಕಂದ್ರೆ ಇಂಪಾರ್ಟೆಂಟ್ ಭಾಳ ಐತದ. F D X F D S D ಎಕ್ಸಾಮ್ಗಳು ಬಂದಾವ, ಒಂದ್ ಸ್ವಲ್ಪ ಚಲೋತ್ಂಗ ಓದ್ರಿ. ಯಾಕೋ ಇತ್ತೀಚೆಗೆ ಭಾಳ ಹುಡುಗರ ಸೂಸೈಡ್ ಮಾಡ್ಕೋತಾರ, ಅದೆಲ್ಲ ಮಾಡ್ಕೋಕ್ ಹೋಗ್ಬೇಡ್ರಿ. ಏನ್ ಮಾಡಕ್ ಹೋದಿಲ್ಲ, ಯಾವ್ದೊಂದು ದಾರಿ ಎಲ್ಲ ಓದು ಅನ್ನೋದು ಎಲ್ಲ ದಾರಿ ಅದಾವ, ಹುಡ್ಕೋಬೇಕಷ್ಟ ನೀವು. ಹ್ಮ್ ನೆಕ್ಸ್ಟ್ ಕನ್ನಡ ಸಾಹಿತ್ಯಕ್ಕೆ ಬರ್ನು. ಕನ್ನಡ ಸಾಹಿತ್ಯ ಇದ್ರೊಳಗೆ ಏನೇನ್ ನೋಡೋದು ನಾವು? ಕನ್ನಡ ಸಾಹಿತ್ಯದ ಪ್ರಮುಖವಾಗಿ ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ಪಂಪ ಪ್ರಶಸ್ತಿ ವಿಜೇತ ಕವಿಗಳು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರತಿ ಪ್ರಶಸ್ತಿ ವಿಜೇತರು ಪರಿಚಯಗಳು, ಕರ್ನಾಟಕ ರತ್ನ ಪ್ರಶಸ್ತಿ ವಿಜೇತರು, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತರು, ಕನ್ನಡ ಕವಿ ಅಭಿನಂದನಾ ಗ್ರಂಥಗಳು, ಕನ್ನಡದ ಕವಿನಾಮಗಳು, ವಚನಕಾರರ ಅಂಕಿತನಾಮಗಳು, ಅವರ ಅಂಕಿತನಾಮಗಳು, ವಚನಕಾರರ ಬಸವಣ್ಣ ಅಲ್ಲಮ ಪ್ರಭು ಮಹಾದೇವರ ಅವರವರ ಅಂಕಿತನಾಮಗಳು, ಕನ್ನಡ ಕವಿ ಬಿರುದುಗಳು, ಕನ್ನಡ ಕವಿ ಈಗ ಪಂಪಗೆ ಏನ ಏತ್ ಹೆಸರು ಕೊಟ್ರು, ರನ್ನಗೆ ಹೆಸರು ಕೊಟ್ರು, ಮತ್ತೆ ಆದಿಕವಿ ಅಂತ ಯಾರಿಗೆ ಕೊಟ್ರು, ಹಿಂಗೆಲ್ಲ ಒಂದೊಂದ್ ಇರ್ತಾವ. ಹಾ ಅಂತಾವೆಲ್ಲ ನೋಡ್ಕೊಂಡ್. ಕವಿಗಳ ಪೂರ್ಣ ಹೆಸರು ಏನು? ಎಕ್ಸಾಂಪಲ್ ಕುವೆಂಪು ಅವರು, ಕುಪ್ಪಳ್ಳಿ ವೆಂಕಟಪ್ಪ, ಪುಟ್ಟಪ್ಪ ಅಂತ ಐತಿ ನೋಡಿದ್ ಹಿಂಗ. ಹಾ ಕನ್ನಡ ಸಾಹಿತ್ಯ ನುಡಿಗಳು ಮತ್ತು ಕನ್ನಡದ ಪ್ರಥಮ ಕವಿಗಳು, ಕನ್ನಡದ ಪ್ರಥಮ ಭಾಷೆ ಯಾವ, ಕನ್ನಡದ ಪ್ರಥಮ ರಾಜಮನೆತನ ಯಾವದ, ಕನ್ನಡದ ಪ್ರಥಮ ಆ ಮಹಿಳಾ ಇವ್ರು ಯಾರ, ಸಮಥಿಂಗ್ ಮಹಿಳೆಯರ ಬಗ್ಗೆ ಆತು, ಇವ್ರ ಬಗ್ಗೆ ನಮ್ ಸಿ ಪ್ರಥಮ ಸಿ ಎಂ ಯಾರ, ಹಿಂಗ್ ಕೇಳ್ತಾರೋ. ಪ್ರಾಚೀನ ಕವಿಗಳ ಪರಿಚಯ, ಪ್ರವಾಸ ಸಾಹಿತ್ಯ ಕೃತಿಗಳು, ಕನ್ನಡ ಕವಿಗಳ ಆತ್ಮಚರಿತೆ ಮತ್ತು ಕನ್ನಡ ಭಾಷಾ ಅಭ್ಯಾಸ, ವಿರುದ್ಧಾರ್ಥಕ ಪದ, ನುಡಿಗಟ್ಟುಗಳ ಅರ್ಥ ವಿವರಣೆ, ಅನ್ಯ ದೇಶೀಯ ಪದಗಳು, ಎಕ್ಸಾಂಪಲ್ ಇಂಗ್ಲಿಷಿಂದ ಬಂದ ಪದಗಳು ಮತ್ತು ಹಿಂದಿಂದ ಬಂದ ಪದಗಳು, ಸಂಸ್ಕೃತದಿಂದ ಬಂದ ಪದಗಳು, ಹಿಂಗ ಈ ತರ ಇರ್ತಾವ ಅನ್ಯ ದೇಶೀಯ ಪದಗಳು. ಮತ್ತು ತತ್ಸಮ ತದ್ಭವಗಳು, ಸಮಾನಾರ್ಥಕ ಪದಗಳು, ಇವು ಟೋಟಲ್ ಇಷ್ಟು ಬರ್ತಾವ. ಇಷ್ಟೆಲ್ಲ ಕಾನ್ಸೆಪ್ಟ್ ನಾವು ಕವರ್ ಮಾಡೋಣ. ಇದು ನೋಡ್ಕೊರಿ, ಈಗ ಬರ್ಕೊಂಡ್ ಇಟ್ಕೋರಿ ಟಾಪಿಕ್. ಯಾವ್ದಾರ ಮಿಸ್ ಮಾಡಿನಂದ್ರ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ.
ಈಗ ನಾವು ಏನ್ ಸ್ಟಾರ್ಟ್ ಮಾಡೋಣ ಅಂದ್ರ ಫಸ್ಟ್ ವರ್ಣಮಾಲೆ ಫಸ್ಟ್ ಸ್ಟಾರ್ಟ್ ಮಾಡೋಣ, ವರ್ಣಮಾಲೆ ಬರ್ರಿ ಸ್ಟಾರ್ಟ್ ಮಾಡೋಣ ವರ್ಣಮಾಲೆ.
ಈಗ ಕನ್ನಡ ವರ್ಣಮಾಲೆಯನ್ನು ಸ್ಟಾರ್ಟ್ ಮಾಡೋಣ. ಕನ್ನಡ ವರ್ಣಮಾಲೆಯಲ್ಲಿ ಬನ್ನಿ ಓದ್ಕೊಳ್ಳೋಣ. ಮೊನ್ನೆದು ಕನ್ನಡ ವರ್ಣಮಾಲೆಯಲ್ಲಿ ಅಷ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಎಷ್ಟು? ನಲವತ್ತೊಂಬತ್ತು, ಫೋರ್ಟಿ ನೈನ್ ಅಕ್ಷರಗಳಿವೆ. ಹ್ಮ್ ಇವುಗಳು ವರ್ಣಗಳೆಂದು ಕರೆಯುತ್ತಾರೆ. ಇವುಗಳನ್ನು ಏನಂತ ಹೇಳಿ ಕರೀತಾರೆ? ವರ್ಣಗಳೆಂದು ಕರೆಯುತ್ತಾರೆ. ಈ ಅಕ್ಷರಗಳ ಕ್ರಮಬದ್ಧ ಜೋಡಣೆಗೆ ವರ್ಣಮಾಲೆ. ಈ ಅಂದ್ರ ಇವೇನ್ ಅಕ್ಷರ ಅದಾವ ನಲವತ್ತೊಂಬತ್ತು, ಇದನ್ನ ಕ್ರಮಬದ್ಧ ಜೋಡಿಸಿದಕ್ಕ ಇವ್ರು ಏನ್ ಕರೀತಾರೆ ಅಂದ್ರೆ ವರ್ಣಮಾಲೆ ಅಥವಾ ಅಕ್ಷರಮಾಲೆ ಎಂದು ಹೆಸರು ಕೊಡಲಾಗಿದೆ ಅದಕ್ಕ. ನೆಕ್ಸ್ಟ್ ಬರ್ನು. ಈಗ ವರ್ಣಮಾಲೆಯಲ್ಲಿ ಮೂರು ವಿಧಗಳು. ವರ್ಣಮಾಲೆಯಲ್ಲಿ ಎಷ್ಟು ವಿಧಗಳು? ಮೂರು ವಿಧಗಳು. ಒಂದನೇದು ಸ್ವರಾಕ್ಷರ, ವ್ಯಂಜನಾಕ್ಷರ, ಯೋಗವಾಹಗಳು. ಹ್ಮ್ ಇದ್ರೊಳಗೆ ಈ ಸ್ವರಾಕ್ಷರಗಳು ಏನೇನ ಬರ್ತಾವ, ವ್ಯಂಜನಾಕ್ಷರಗಳು ಏನೇನ ಬರ್ತಾವ, ಯೋಗವಾಹಗಳು ಏನೇನ ಬರ್ತಾವ. ಈ ಬುಕ್ ಐತಿ ನೋಡ್ತಿದ್ದ N C R T Karnataka N C R T ಒಳಗಿಂದ ಮೊದಲು ಎನ್ ಸಿ ಆರ್ ಟಿ ಮುಗಿಸೋನು, ಆಮೇಲೆ ರೆಫರೆನ್ಸ್ ಬುಕ್ ಆ ಥರ ಯಾರು ಅಂಥವೆಲ್ಲ ನೋಡುನು, ಅವನ್ನೆಲ್ಲ ತೊಗೊಂಬರ್ತನು. ಹ್ಮ್ ಫಸ್ಟ್ ಸ್ವರಾಕ್ಷರಗಳು. ಒಂದೇದು ಯಾವ್ದ? ಸ್ವರಾಕ್ಷರಗಳು. ಕಲರ್ ಚೇಂಜ್ ಮಾಡಿ ನೋಡಿಟ್ಟು. ಹ್ಮ್ ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ಸ್ವರಾಕ್ಷರಗಳು ಎಂದು ಕರೆಯುತ್ತಾರೆ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತಾವೆ ಇವು. ಹಾ ಒಟ್ಟು ಸ್ವರಾಕ್ಷರಗಳು ಎಷ್ಟು? ಹದಿಮೂರು. ಒಟ್ಟು ಸ್ವರಾಕ್ಷರಗಳು ಎಷ್ಟು? ಹದಿಮೂರು. ಈ ಸ್ವರಾಕ್ಷರಗಳಲ್ಲಿ ಎರಡು ವಿಧಗಳು. ಒಂದೇದು ಯಾವ್ದ? ಹ್ರಸ್ವಸ್ವರ, ದೀರ್ಘ ಸ್ವರ. ಹ ಹ್ರಸ್ವಸ್ವರ, ದೀರ್ಘ ಸ್ವರ. ಹ್ರಸ್ವಸ್ವರ ಅಂದ್ರೆ ಏನ? ಒಂದು ಮಾತ್ರ ಕಾಲದಲ್ಲಿ ಒಂದು ಮಾತ್ರ ಕಾಲದಲ್ಲಿ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ, ಹ್ಮ್ ಅಂದ್ರೆ ಇದು ಹೆಚ್ಚು ಉಸಿರು ತಗೋದಿಲ್ಲ ಇದು. ಅ, ಇ, ಉ, ರು, ಎ, ಓ, ಇದು ಹೆಚ್ಚು ಉಸಿರು ತಗೋದಿಲ್ಲ ಇದು. ಅದಕ್ಕೆ ಹ್ರಸ್ವಸ್ವರ ಅಂತ ಕರೀತಾರ. ಇದಕ್ಕ ಹಾ ಹೆಚ್ಚು ಉಸಿರು ತಗೋದಿಲ್ಲ ಇದು. ಇದ ಇದು ಎಲ್ಲಿ ನೋಡ್ತೀವಿ ಅಂದ್ರೆ ಇವ ವ್ಯಂಜನ ಒಳಗೆ ನೋಡ್ತೀವಿ ನಾವ್ ಈಗ ಹೆಚ್ಚು ಉಸಿರು ತಗೋತೈತೆ ಇಲ್ಲೋ ಅಂತೇಳಿ ಅದನ್ನು ಟ್ರೈ ಮಾಡೋಣ ಈಗ ನೆಕ್ಸ್ಟ್. ಹಾ ಎಷ್ಟದ ಎನಸ್ರಿ ಈಗ ನೆನಪಿಟ್ಟುಕೋರಿ, ಮುಂದೆ ಕ್ವಶನ್ಗಳು ಅದಾವ. ಈಗ ಚೊಲ್ದ ಹಿಂಗ ಈಗ ಗಮನ ಇಟ್ಟು ಫೋಕಸ್ಡ್ ಆಗಿ ನೋಡ್ರಿ ನೀವು. ಫಸ್ಟ್ ಒಂದ್, ಎರಡು, ಮೂರು, ನಾಲ್ಕು, ಐದು, ಆರು, ಟೋಟಲ್ ಹ್ರಸ್ವ ಸ್ವರಗಳು ಎಷ್ಟದಾವು? ಆರು. ಈ ಕ್ವಶನ್ ಕೇಳಾರ, ಇದು ನೆನಪಿರ್ಲಿ. ದೀರ್ಘ ಸ್ವರಗಳು ಎಷ್ಟದಾವು? ಹ್ಮ್ ದೀರ್ಘ ಅಂದ್ರೆ ಇದ್ರ ಮುಂದ್ ಅವು ದೀರ್ಘ ಉಚ್ಚರಿಸಲ್ಪಡುವ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ದೀರ್ಘ ಸ್ವರಗಳನ್ನು ಕರೀತಾರೆ. ಹ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ಏನು ಕರೀತಾರೆ? ಎರಡು ಮಾತ್ರ. ಇದ ಹ್ರಸ್ವ ಸ್ವರ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಮತ್ತು ದೀರ್ಘ ಸ್ವರ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅದನ್ನು ಅಕ್ಷರಗಳನ್ನು ದೀರ್ಘ ಸ್ವರ ಎಂದು ಕರೀತಾರೆ. ಇದ್ರೊಳಗೆ ಎಷ್ಟು ಯಾವ್ಯಾವ ಬರ್ತಾವು? ಸೆಕೆಂಡ್ದು ಇವೆಲ್ಲ ಎರಡೇ. ಅಂದ್ರೆ ಈಗ ನೋಡ, ಅ ಆ ಇ ಈ ಉ ಊ ರು A A I O O ಔ ಇವೆಷ್ಟು ಬರ್ತಾವ ಟೋಟಲ್? ಹ್ರಸ್ವ ಎಷ್ಟು? ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಟೋಟಲ್ ಎಷ್ಟು ಬರ್ತಾವು? ಏಳು. ನೆನ್ಪಿಟ್ಟುಕೋರಿ. ಇವು ಹ್ರಸ್ವ ಸ್ವರಗಳು ಎಷ್ಟ? ಆರು ಅದಾವು. ಮತ್ತು ದೀರ್ಘ ಸ್ವರಗಳು ಏಳು ಅದಾವ. ನೆನ್ಪಿಟ್ಟುಕೊಳ್ಳ. ಅಂದ್ರೆ ಆರ ಏಳು ಎಷ್ಟಾತು? ಹದಿಮೂರು ಆತ. ಇಲ್ಲಿ ಏನು ಮಾಡಿಲ್ಲ, ಯೋಗವಾಹಗಳನ್ನು ಕೂಡಿಸಿಲ್ಲ ಅವ್ರ. ಹ್ಮ್ ಓಕೆ, ನೆಕ್ಸ್ಟ್ ಎಲ್ಲಿ ಬರ್ನು? ವ್ಯಂಜನಾಕ್ಷರಗಳು. ವ್ಯಂಜನಗಳು ಏನ ಹೇಳ, ಸ್ವರ ಸಹಾಯದಿಂದ ಇವ ಅಂದ್ರ ಉಸಿರು ಜಾಸ್ತಿ ತಗೋತೈತಿ, ಒಂದು ಉಸಿರು ಕಡಿಮೆ ತಗೋತೈತಿ. ಹೆಂಗ ಹೇಳ್ತೀನಿ ಕೇಳ್ರಿ. ಮತ್ತ ಮೂಗ್ಲೆ ಉಸಿರಾಡೋದು ಒಂದ್ ಐತಿ. ಸ್ವರದ ಸ್ವರದ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ವ್ಯಂಜನಾಕ್ಷರಗಳು. ಅದ್ರ ಮುಂದ್ ಅ ಆ ಇ ಉ ಉ ಎ ರು ಇಂಥವೆಲ್ಲ ಹಚ್ಚಿದಕ್ಕ ಮತ್ತ ಕ ಹಚ್ಚ ಕ ಅ ಕ ಆ ಹಿಂಗ್ ಈ ಟೈಪ್ ಬರುತ್ತೆ. ಹಾ ಇವಕ್ಕೆಲ್ಲ ಇವನಂತ ಕರೀತಾರ. ಹಾ ವೇಟ್ ಮಾಡ್ರಿ, ನೆಕ್ಸ್ಟ್ ಇನ್ನೊಂದು ತಗೋನು. ಈಗ ವ್ಯಂಜನಾಕ್ಷರ ನೆಕ್ಸ್ಟ್ ಇದನ್ನ ತಗೋನು. ಎಲ್ಲೈತಿ? ಹಾ ಇದನ್ನ ಇದನ್ನ ಮಾಡೋಣ. ಇಂಪೋರ್ಟ್ ಕಲತ್ರ ಒಟ್ಟು ಹೆಂಗ್ರ ಸಾಕು ಕಲಿಬೇಕು. ನಿಮ್ಗೆ ಅದ ಬೇಕು ಇದ ಬೇಕು ಅಂತ ಕೇಳ್ರ, ಇದು ನಮ್ಮ ಕಡೆನೂ ಅಷ್ಟಿಲ್ಪ. ಹ್ಮ್ ಉದಾಹರಣೆ ಬಂದು ನೋಡಪ್ಪ ಇಲ್ಲಿ. ಹಾಂ ಇವನೇನು ಕಲರ್ ಚೇಂಜ್ ಮಾಡು, ಹಸಿರು ಕಲರ್ ತಗೊಂಡು. ಇದ್ರೊಳಗೆ ಎಕ್ಸಾಂಪಲ್ ನೋಡಲ್ಲಿ, ಇದು ಹೇಳಲ್ಲ ಸ್ವರ ವ್ಯಂಜನಗಳು ಅಂದ್ರೆ ಕ ಅ ಕ ಚ ಅ ಚ ಹಿಂಗ್ ಸ್ವರದ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ವ್ಯಂಜನಾಕ್ಷರಗಳು ಇರ್ತಾರೆ. ಇವೆಷ್ಟದಾವು ವ್ಯಂಜನಾಕ್ಷರಗಳು? ಎಷ್ಟದಾವು? Thirty four. ಹ್ಮ್ thirty four ಹೆಂಗ್ರಿ ಸರ ಅತ್ ಅನ್ನಕ್ ಹೋಗ್ಬೇಡ್ರಿ. ಟೋಟಲ್ ಎಷ್ಟದ ನಮ್ಮ ಕಡೆ? ನಲ್ವತ್ತೊಂಬತ್ತು ಅದಾವ. ಇಲ್ಲಿ ನೋಡ್ರಿ, ಟೋಟಲ್ ಎಷ್ಟದಾವು? ನಲ್ವತ್ತೊಂಬತ್ತು ಅದಾವ. ಈಗ ಒಂದು ಐಡಿಯಾ ಮಾಡ್ನು. ಇಲ್ಲಿ ಈ ವ್ಯಂಜನಗಳು ಎಷ್ಟ? ಇಪ್ಪತ್ನಾಲ್ಕು ತಗೊಂಡು. ಹ್ಮ್ ಇವು ಎಷ್ಟ? ಆರ ಏಳ ಎಷ್ಟ? ಇಪ್ಪತ್ನಾಲ್ಕ ಹದಿಮೂರ ಎಷ್ಟಾತು? ನಲ್ವತ್ತೇಳು. ಹಾಂ ನಲ್ವತ್ತೇಳು ಆತು.
ಮತ್ತ ಈಗ ನಲ್ವತ್ತೇಳು ನೆನ್ಪಿಟ್ಕೋರೆ, ಟೋಟಲ್ ನಲ್ವತ್ತೊಂಬತ್ತು ಇನ್ ಎರಡು ಅಂತೇಳಿ ಮುಂದೆ ಹೇಳ್ತೀನಿ. ಹ್ಮ್ ಹಾ ಈಗ ನೆನಪತ್ತು. ಈ ನೆಕ್ಸ್ಟ್ ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧಗಳು. ಹ್ಮ್ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ ಏನಂದ್ರ ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಅಂದ್ರೆ ಹೆಂಗಳು ಕದಿಂದ ಮುಂದೆ ಯಾವ ಕ ಕ ಗ ಘ ಞ, ಚ ಚ ಜ ಜ ಞ, ತ ತ ನ ನ, ಟ ಟ ಡ ಡ ನ, ತ ತ the the ನ, ಪ ಪ ಬ ಪ ಮ. ಇವೆಷ್ಟು ಅದಾವ ಟೋಟಲ್? ಇಪ್ಪತ್ತೈದು ಅದಾವ. ಹ್ಮ್ ಇಲ್ಲಿ ನೋಡ್ರಿ ಅನ್ಸಿರ್ಬೇಕ್ರ. ಹಾ ಟೋಟಲ್ ಎಷ್ಟು ಅದಾವ? ಐ ಇಪ್ಪತ್ತೈದು ಅದಾವ. ಹಾ ಟೋಟಲ್ ಎಷ್ಟು? ಟ್ವೆಂಟಿ ಫೈವ್. ಹಾ ಟ್ವೆಂಟಿ ಫೈವ್ ಅದಾವ. ಇವು ಟ್ವೆಂಟಿ ಫೈವ್ ಅದಾವ. ಹಾ ಯಾವದ ವರ್ಗೀಯ ವ್ಯಂಜನವು ಟ್ವೆಂಟಿ ಫೈವ್ ಅದಾವ. ಈಗ ಅವರ್ಗೀಯ ವ್ಯಂಜನಗಳು ನೋಡ್. ಹಾ ಈಗ ಸಾರಿ, ಆ ವರ್ಗೀಯ ವ್ಯಂಜನ ಏನ ಮುಗುದಿಲ್ಲ. ಇಲ್ಲಿ ಬರ ಈ ವರ್ಗೀಯ ವ್ಯಂಜನ ಒಳಗ ಮೂರು ಟೈಪ್ ಅದಾವ. ಹೆಂಗ ಹೆಂಗಂದ್ರ ಹೇಳ್ತೀನಿ ಕೇಳ್ರಿ. ಇದೇ ಹೇಳ್ತೀನಿಲ್ಲ. ಹೆಚ್ಚು ಕಡಿಮೆ ಉಸಿರು ಕೊಟ್ಟು ಉಚ್ಚರಿಸಲಾಗುವ ವ್ಯಂಜನಗಳನ್ನು ಅಲ್ಪ ಪ್ರಾಣಾಕ್ಷರ ಅಂತ ಕರೀತಾರೆ. ಅಂದ್ರೆ ಕಡಿಮೆ ಉಸಿರದಿಂದ ನಾವು ಅಕ್ಷರ ಹೇಳ್ತೀವಿ ನೋಡಿದೇವಣ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಅಂದ್ರೆ ಯಾವ್ಯಾವ ಇಲ್ಲಿ ಮ್ಯಾಪ್ ಇದ್ರೊಳಗೆ ತೋರಿಸ್ ನೋಡ್ರಿ ಕೋಷ್ಟಕ ಒಳಗ. ಈ ಒಂದು ಲೈನ್, ಈ ಒಂದು ಲೈನ್ ಏನೈತಿ ನೋಡಿ, ಇದು ಪೂರ್ತಿ ಈ ಒಂದು ಲೈನ್ ಇವೆಲ್ಲ ಇದ್ರೊಳಗೆ ಬರ್ತಾವ. ಕಡಿಮೆ ಉಸಿರು ಕೊಟ್ಟು ಉಚ್ಚರಿಸಲಾಗುವ ವ್ಯಂಜನಗಳು ಅಂತ ಹೇಳ್ಬೋದು ನಾವು. ಹ್ಮ್ ಈಗ ನೆಕ್ಸ್ಟ್ ಅಲ್ಪ ಪ್ರಾಣ ಅಲ್ಪ ಪ್ರಾಣಾಕ್ಷರ ಅದು ಮಹಾಪ್ರಾಣಾಕ್ಷರ. ಮಹಾಪ್ರಾಣ ಅಂದ್ರೆ ಹೆಚ್ಚು ಉಸಿರು ಕೊಟ್ಟು ಉಚ್ಚರಿಸಲಾಗುವ ವ್ಯಂಜನಗಳನ್ನು ಮಹಾಪ್ರಾಣಾಕ್ಷರ ಎಂದು ಕರೆಯುತ್ತೇವೆ. ಹೆಚ್ಚು ಉಸಿರು ಅಂದ್ರೆ ಹೆಂಗ? ಖ, ಚ, ಟ, ತ, ಪ, ಗ, ಜ, ಡ, ದ, ಬ. ಹ್ಮ್ ಇವು ಹೆಚ್ಚು ಉಸಿರು ಕೊಟ್ಟು ಕರಿತೀವಿ ನಾವು. ಹಾ ಅಂದ್ರೆ ಈ ರೋದಾಗ ಇಲ್ಲಿ ಮಾರ್ಕ್ ಮಾಡ್ತಾನೆ ನೋಡ್ರ, ರೆಡ್ ಕಲರ್ಲೆ ಇಲ್ಲ ನೋಡಿ, ಈ ಈ ರೋದಾಗಿನು ಹ್ಮ್ ಇವು ಹೆಚ್ಚು ಉಸಿರು ಕೊಟ್ಟು ಉಚ್ಚರಿಸಲಾಗುವ ಅಕ್ಷರಗಳು ಅಂತ ಕರಿತೇವೆ. ಹಾ ಇವೆರಡು ಏನದು? ಸಾರಿ, ಇವೆರಡು ಹೆಚ್ಚು ಉಸಿರು. ಈ ಗ್ರೀನ್ ಗ್ರೀನ್ ಅಂತ ನೋಡಿದೆವು, ಕಡಿಮೆ ಉಸಿರು. ಈಗ ಇದೊಂದು ಉಳಿತ, ಇದೇನ ಇದನ್ನೊಂದು ಕಲರ್ ಬೇರೆ ಮಾಡೋಣ. ಹ್ಮ್ ಇಲ್ಲಿ ಗ್ರೀನ್ ಆರೆಂಜ್ ಕಲರ್ ಮಾಡಿ ನೋಡಿದೆ. ಇದು ನ ನ ನ ನ ನ ಇವಕ್ಕೆ ಏನಂತಾರೆ ಅಂದ್ರೆ ಅನುನಾಸಿಕ ಅಕ್ಷರಗಳು ಅಂತ ಹೇಳಿ ಕರೀತಾರೆ. ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ವ್ಯಂಜನಗಳನ್ನು ಅನುನಾಸಿಕ ಅಕ್ಷರಗಳೆಂದು ಕರೆಯುತ್ತೇವೆ. ಯಾವ? ನ್ಯ ನ್ಯ ನ ನ ಮ. ಹ್ಮ್ ಇವು ಮೂಗದಿಂದ, ಮೂಗು ಬಂದ್ ಮಾಡಿ ಒಂದ್ಸಲ ಅನ್ರಿ ನೋಡು, ನ ನ ನ ಅನ್ನಕ್ ಬರುದಿಲ್ಲ. ಅದನ್ನ ಮೂಗದಿಂದ ಅಂತಾರ. ಅದಕ್ಕೆ ಏನ್ ಕರೆದ್ರು? ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ಅನುಕ್ಷರಗಳನ್ನು ಅನುನಾಸಿಕ ಅಕ್ಷರಗಳನ್ನು ಎಂದು ಹೇಳಿ ನಾವು ಕರಿತೇವೆ. ಹ್ಮ್ ಈಗ ನೋಡ್ರಿ, ಟೋಟಲ್ ಎಷ್ಟು ಅದಾವು? ಐದು ಅದಾವು. ಹ್ಮ್ ಇವೆಷ್ಟು ಅದಾವು? ಟೋಟಲ್ ಇಪ್ಪತ್ತೈದು ಅದಲ್ಲ. ಇಲ್ಲಿ ನೋಡಿ, ಇಪ್ಪತ್ತೈದು ಅದಾವ ಟೋಟಲ್ ಇವು. ಹಾ ಇಲ್ಲಿ ಹತ್ತು, ಇಲ್ಲಿ ಹತ್ತು, ಇಲ್ಲಿ ಐದು, ಹತ್ತು ಹತ್ತು ಐದು. ಹಾ ಟೋಟಲ್ ಇಪ್ಪತ್ತೈದು ಆದವು. ಇಲ್ಲಿ ಮುಗೀತು ನಮ್ಮದು ವ್ಯಂಜನ ಅಕ್ಷರಗಳಲ್ಲಿ. ಹಾ ನೆಕ್ಸ್ಟ್ ನೆಕ್ಸ್ಟ್ ಇಮೇಜ್ ತಗೋಣ ಈಗ. ಈಗ ನೆಕ್ಸ್ಟ್ ಇನ್ನ ವರ್ಗೀಯ ವ್ಯಂಜನ, ವರ್ಗೀಯ ವರ್ಗೀಯ ವ್ಯಂಜನ. ಹಾ ನೆಕ್ಸ್ಟ್ ಯಾವ್ದು? ಅವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಈ ಅವರ್ಗೀಯ ವ್ಯಂಜನಲ್ಲಿ ಯಕಾರದಿಂದ ಅಂದ್ರ ಯ ರ ಲ ವ ಶ ಶ ಹ ಳ ಳ ಳ ತಕ ಎಷ್ಟು ಅಕ್ಷರ ಅದಾವು? ಟೋಟಲ್ ಒಂಬತ್ತು ಅಕ್ಷರ ಅದಾವ. ಈ ಒಂಬತ್ತು ಅಕ್ಷರನ ಏನ್ ಕರೀತಾರ? ಅವರ್ಗೀಯ ವ್ಯಂಜನ ಅಂತ ಹೇಳಿ ಕರೀತಾರ. ಇಲ್ಲಿ ನೋಡ್ರಿ, ಯದಿಂದ ಳ ತಕ ಹ್ಮ್ ಕಾರದವರೆಗೆ ಒಂಬತ್ತು ಅಕ್ಷರಗಳು ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರೀತಾರೆ. ಎಕ್ಸಾಂಪಲ್ ಇಲ್ಲಿ ನೋಡ್ಲಿ ಹತ್ರ ಇಲ್ಲ ನೋಡಿ, ಯ ರ ಲ ವ ಶ ಸ ಹ ಳ. ಹಾ ಈ ವಿಧ ನೋಡಿದಿ ಟೋಟಲ್ ಒಂಬತ್ತು ಅಕ್ಷರಗಳು. ಈಗ ಕ್ಯಾಲ್ಕುಲೇಷನ್ ಮಾಡೋಣ, ವೇಟ್ ಮಾಡ್ರಿ. ಈಗ ಯೋಹ ಯೋಗವಾಹಗಳು. ಯೋಗವಾಹ ಎಂದರೆ ಜೋಡಿಗೂಡಿ ಹೋಗು, ಜೋಡಿಗೂಡಿ ಅದ್ರ ಜೊತೆಗೆ ಹೋಗ್ಬೇಕಂದ್ರ ಎಕ್ಸಾಂಪಲ್ ಸಿಂಹ ನಡು ಒಂದು ಪೂಜೆ ಬತ್ಲ, ಇದು ನಡು ಒಂದು ಪೂಜೆ ಬತ್ಲ, ಈಗ ಅದ್ರ ಜೊತೆ ಹೊಂಟೈತಿ ಅದ ಜೀರೋ. ಈ ದುಃಖ ಇದು ಅದ್ರ ಜೊತೆನ ಹೊಂಟೈತಿ. ನಡು ನಡು ಎರಡದಾವ. ವಿಸರ್ಗ ಅನುಸ್ವಾರ, ಅನುಸ್ವಾರ ಸಿಂಹ ಜೊತೆ ಹೊಂಟೈತಿ, ವಿಸರ್ಗ ದುಃಖನ ಜೊತೆ ಹೊಂಟೈತಿ. ಅದಕ್ಕ ಜೋಡಿಗೂಡಿ ಹೋಗುವ ಎಂದು ಅರ್ಥ ಹ್ಮ್ ಅಂತ ಹೇಳಿದಂಗೆ ಕರಿತಾವ. ಇಷ್ಟ ಇದ ವರ್ಣಮಾಲೆ ಬೇಸಿಕ್ ಇದು ಭಾಳ ಏನು ಇದಲ್ಲ, ರಾಕೆಟ್ ಸೈನ್ಸ್ ಅಲ್ಲ, ಇದು ನಾರ್ಮಲ್. ಇದು ಪೂರ್ತಿ ಆರನಂತೆ ಹುಡುಗರು ಕಲಿಯೋದು ಬೇಸಿಕ್. ಇದನ್ನೊಂದು ನೋಡ್ರಿ, ಅನುಸ್ವಾರ ವಿಸರ್ಗ. ಹ್ಮ್ ಟೋಟಲ್ ಎಷ್ಟದು? ಎಲ್ಲ ಮುಗಿತ್ಲಾ? ನೆಕ್ಸ್ಟ್ ಕರ್ನ್ ಕನ್ನಡ ವರ್ಣಮಾಲೆಗಳು. ಇದನ್ನ ಕ್ವಶನ್ ಬಿಡಿಸ್ರಿ ನೋಡೋಣ. ಸ್ವರಾಕ್ಷರಗಳು ಎಷ್ಟದಾವು, ವ್ಯಂಜನಗಳ ಸಂಖ್ಯೆ ಎಷ್ಟದಾವು? ನಾ ಇದೇಗಳು ಹೇಳಿನ ಕ್ವಶನ್ ಕೇಳ್ತಾರತ್ತ. ಈಗ ಬಿಡಿಸ್ರಿ, ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡ್ರಿ. ಸ್ವರಾಕ್ಷರಗಳ ಸಂಖ್ಯೆ, ವ್ಯಂಜನಾಕ್ಷರಗಳ ಸಂಖ್ಯೆ, ಯೋಗವಾಹಕಗಳ ಸಂಖ್ಯೆ, ಹಾ ಮತ್ತು ಹ್ರಸ್ವ ಹ್ರಸ್ವ ಸ್ವರಾಕ್ಷರಗಳು ಎಷ್ಟದಾವ? ಯಾವ ಎಷ್ಟದಾವ? ಆರು ಅದಾವ. ಅವು ಆರು ಬರೀರಿ ಇಲ್ಲಿ. ಹ್ಮ್ ಕಮೆಂಟ್ ಮಾಡ್ರಿ ಅವನು. ದೀರ್ಘ ಸ್ವರಾಕ್ಷರ ಎಷ್ಟು ಅವನು ಇಲ್ಲಿ ಬರೀರಿ. ಹಾ ಇನ್ನೊಂದು ಕ್ವಶನ್ ಐತಿ, ಅದನ್ನೊಂದು ತಗೊಂಡು. ಹ್ಮ್ ಇಲ್ಲೊಂದು ತಗೋರಿ ಇದು ಕ್ವಶನ್.
ಹ್ಮ್ ಇದ್ರ ವ್ಯಂಜನಾಕ್ಷರ ಕೋಷ್ಟಕ ಇದೇ ಹೇಳ. ಅಲ್ಪ ಪ್ರಾಣ ಅಂದ್ರೆ ಕಡಿಮೆ ಉಸಿರಾಡೋದ, ಮಹಾಪ್ರಾಣ ಅಂದ್ರೆ ಹೆಚ್ಚು ಉಸಿರಾಡಿ ಹೇಳುದ, ಅಲ್ಪಪ್ರಾಣ ಮತ್ ಕಡಿಮೆ ಹೇಳ್ದನ. ಈ ರೋವ ಈ ರೋವ ಸೇಮ, ಈ ರೋವ ಈ ರೋವ ಸೇಮ, ಇದೊಂದು ಬೇರೆ. ಹಾ ಇವೆರಡು ಕೂಡ ಎಷ್ಟದಾವು? ಹತ್ತದಾವ. ಹಾ ಇವೆರಡು ಕೂಡ ಎಷ್ಟದಾವು? ಹತ್ತದಾವ. ಇದೆಷ್ಟೈತಿ? ಐದು ಐತಿ. ಟೋಟಲ್ ಎಷ್ಟದಾವು? Twenty five. Total ಎಷ್ಟ? Twenty five. ಹ್ಮ್ total twenty five ಅದಾವ. ಇಲ್ಲ ಅವರಿಗೆ ವ್ಯಂಜನ ಕೂಡಿಸಿ ಅವು ಒಂಬತ್ತು ಅದಲ್ಲ ಟೋಟಲ್ ಹೇಳಿದ ನಿಂಗೆ ಒಂಬತ್ತು ಅದ ಅಂತೇಳಿ. ಈ ಬಿಟ್ಟದ ಜಾಗದಾಗ ಇವನ್ನ ತುಂಬ್ರಿ. ಇದ್ರ ಮ್ಯಾಲ F D A S D A ಕೆಸೆಟ್ಟ ಇವು ಕ್ವಶನ್ ಕೇಳ್ಯಾರು, ವಿಲೇಜ್ ಅಕೌಂಟ ಹ್ಮ್ ಕೇಳ್ಯಾರು. ಇದನ್ನ ಫಿಲ್ ಮಾಡ್ರಿ. ಇದ್ರೊಳಗೆ ಯಾವ್ದು ಕ್ವಶನ್ ಮಿಸ್ ಆಗಕ್ಕೆ ಚಾನ್ಸೇ ಇಲ್ಲ. ಇದನ್ನು ನೋಡ್ಕೊರಿ. ಏನೇನು ಹೇಳಿ ಒಂದ್ಸಲ ನೋಡ್ಕೊರಿ. ಹ್ಮ್ ವ್ಯಾಕರಣ ಸಿಲೆಬಸ್ ಟೋಟಲ್ ನಲವತ್ತೊಂಬತ್ತು ಅಕ್ಷರಗಳು, ಅದರಲ್ಲಿ ಸ್ವರಾಕ್ಷರ. ಇದ್ರ ಮತ್ತೇನು ಗೊತ್ತೈತಿ, ಒಂದು ಸ್ಟ್ರಾಟಜಿಕ್ ಪ್ಲಾನ್ ಮಾಡೋಣ. ಹ್ಮ್ ಒನ್ ಮೋರ್ ಅಡಿಷನಲ್ ಪೇಜ್. ಈಗ ಒಂದೇ ದಿನ ಇದ್ರ ಟೋಟಲ್ ಎಷ್ಟು ಅದಾವು ಇಲ್ಲಿ ನೋಡೋಣ ಬಬ್ರ. ವರ್ಣಮಾಲೆ ತೋರಿ, ಅದ್ರೊಳಗೆ ಮೂರು ವಿಧ, ಮೂರು ಅಂದ್ರೆ ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು, ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು, ಯೋಗವಾಹಗಳು ಅಥವಾ ಈ ಸ್ವರಾಕ್ಷರದೊಳಗ ಎರಡು ವಿಧ ಅದಾವು, ವ್ಯಂಜನಾಕ್ಷರ ಒಳಗ ಎರಡು ವಿಧ. ಆ ಎರಡು ವಿಧ ಒಳಗ ಒಂದು ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಆ ವರ್ಗೀಯ ವ್ಯಂಜನ ಒಳಗ ಮೂರು ವಿಧ. ಹಾ ಹಿಂಗ್ ತಲ್ಯಾಗ ನೆನ್ಪಿಟ್ಕೊಡ್ರಿ. ಒಟ್ಟ ಮೈಂಡ್ ಕ್ಯಾಲ್ಕುಲೇಷನ್ ಇರ್ಬೇಕು ನಮಗ, ಒಟ್ಟ ತಲ್ಯಾಗ ಯೋಚನೆ ಮಾಡ್ಬೇಕು. ಮತ್ತೆ ವರ್ಗೀಯ ಅವರ್ಗೀಯ ವ್ಯಂಜನ ಅಂದ್ರೆ ಏನ? ವ್ಯಂಜನ ಒಳಗ ಇರ್ತಾವ. ವರ್ಗೀಯ ವ್ಯಂಜನ ಅಂದ್ರೆ ವ್ಯಂಜನದಾಗ ಹುಡುಕ್ಯಾಡೋದು, ನೀವೇನು ಸ್ವರದಾಗ ಹುಡುಕ್ಯಾಡೋಂಗಿಲ್ಲ. ಹ್ಮ್ ಮತ್ತೆ ಯೋಗವಾಹಗಳು ಅನುಸ್ವಾರ, ವಿಸರ್ಗ. ಮತ್ತೆ ಇವು ಕ್ವಶನ್ ಅಟ್ ಬಿಡಿಸ್ರೆ. ಇವತ್ತಿಗೆ ಎಷ್ಟು ಸಾಕ. ಇವತ್ತು ಫಸ್ಟ್ ಕ್ಲಾಸ್ ಐತಿ, ಓರಿಯಂಟೇಶನ್ ಕ್ಲಾಸ. ನೋಡ್ರಿ, ನನ್ನ ಟೀಚಿಂಗ್ ಹೆಂಗ್ ಇಷ್ಟ ಆತು ಇಲ್ಲ ಅಂತೇಳಿ ಕಮೆಂಟ್ದಾಗ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಮನ್ನು ಬೆಳೆಸ್ತೀರಿ. ಇದು ಫಸ್ಟ್ ಟೈಮ್ ಐತಿ. ಓಕೆ, ಸಿಗಿ ನಾಳೆ ಸಿಗೋಣ. ಬಾಯ್ ಬಾಯ್. ಒಟ್ಟು ಇನ್ಮೇಲೆ ಒಟ್ಟು ಕಮೆಂಟ್ ಮಾಡ್ರಿ, ಹೆಂಗೆ ಫೀಡ್ಬ್ಯಾಕ್ ಅಂತೂ ಬೇಕೇ ಬೇಕಾ, ಯಾಕಂದ್ರೆ ಬೂಸ್ಟ್ ಮಾಡ್ತೈತಿ ವಿಡಿಯೋ ಮಾಡಕ್ಕೆ. ಫೀಡ್ಬ್ಯಾಕ್ ಅಂತ ಕೊಡ್ರಿ ಕಮೆಂಟ್ದಾಗ. ಓಕೆ, ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.